ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕರುನಾಡ ಕರಿಚಿರತೆ ದುನಿಯಾ ವಿಜಯ್ ಅಭಿಮಾನಿ ಬಳಗದ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, 2024ರಲ್ಲಿ ಮಂಕಾಗಿದ್ದಂತಹ ಚಿತ್ರರಂಗಕ್ಕೆ ಇವತ್ತು ಮತ್ತೊಮ್ಮೆ ಹೊಸ ಕಳೆ ಬಂದಿದೆ. ಹೌದು, ಇವತ್ತು ಆಗಸ್ಟ್ 9ರಂದು ಬಿಡುಗಡೆಯಾದ ಭೀಮಾ ಚಿತ್ರರಂಗಕ್ಕೆ ಮತ್ತೊಮ್ಮೆ ಬೂಸ್ಟ್ ಕೊಟ್ಟಿದ್ದಾನೆ. ಎಸ್, ಕೊರೋನಾ ಬಳಿಕ ಸ್ತಬ್ಧವಾದ ಚಿತ್ರರಂಗಕ್ಕೆ ಸಲಗ ಎಲ್ಲರನ್ನ ಥಿಯೇಟರ್ಗೆ ಬರುವಂತೆ ಮಾಡಿದ್ದ. ಇದೀಗ ಮತ್ತೊಮ್ಮೆ ಕೊಂಚ ಅದೇ ತರಹದ ಪರಿಸ್ಥಿತಿ ಉಂಟಾಗಿತ್ತು. 2024ರಲ್ಲಿ ಹೇಳಿಕೊಳ್ಳುವಂತಹ ಕಂಟೆಂಟ್ ಇರುವ ಚಿತ್ರಗಳು ಬರದೇ ಇರೋ ಕಾರಣ ರಾಜ್ಯದ ಹಲವಾರು ಚಿತ್ರಮಂದಿರಗಳು ಮುಚ್ಚಿ ಹೋಗಿದ್ವು. ಇನ್ನು ಕೆಲವು ಥಿಯೇಟರ್ಗಳಂತೂ ಪರ್ಮನೆಂಟ್ ಆಗಿ ಮುಚ್ಚಿ ಹೋಗುವ ಸ್ಥಿತಿಯಲ್ಲಿದ್ವು. ಚಿತ್ರರಂಗಕ್ಕೆ ಬೂಸ್ಟ್ ಕೊಡುವುದರ ಜೊತೆಗೆ ಶಟ್ ಡೌನ್ ಆದಂತಹ ಥಿಯೇಟರ್ಗಳಿಗೆ ಮರುಜೀವ ನೀಡಿದೆ ಭೀಮಾ ಚಿತ್ರ. ಅಂದಹಾಗೆ ರಾಜ್ಯದ ಸುಮಾರು 20ಕ್ಕೂ ಹೆಚ್ಚು ಚಿತ್ರಮಂದಿರಗಳು ಭೀಮಾ ಸಿನಿಮಾದಿಂದ ತೆರೆಯಲಾಗಿದೆ. ಭೀಮಾ ರಿಲೀಸ್ಗೂ ಮುಂಚೆಯಿಂದನೇ ಸಂಪೂರ್ಣ ಚಿತ್ರರಂಗದ ಜವಾಬ್ದಾರಿ ದುನಿಯಾ ವಿಜಯ್ ಅವರ ಹೆಗಲ ಮೇಲೆ ಇತ್ತು ಅಂದ್ರೆ ತಪ್ಪಿಲ್ಲ. ಯಾಕಂದ್ರೆ ಚಿತ್ರರಂಗಕ್ಕೆ ಮತ್ತೊಮ್ಮೆ ಒಂದು ಬಿಗ್ ಸ್ಟಾರ್ನ ಸೂಪರ್ ಹಿಟ್ ಚಿತ್ರ ಬೇಕಾಗಿತ್ತು. ಅದು ದುನಿಯಾ ವಿಜಯ್ ಭೀಮಾ ಚಿತ್ರದ ಮೂಲಕ ಕೊಟ್ಟಿದ್ದಾರೆ. ಇದೀಗ ನಾನು ಭೀಮಾ ಸಿನಿಮಾದ ಬಗ್ಗೆ ಸಂಕ್ಷಿಪ್ತ ವಿಮರ್ಶೆಯನ್ನ ಹೇಳ್ತೀನಿ ಕೇಳಿ. ಈಗಾಗಲೇ ಸಖತ್ ಕ್ರೇಜ್ ಹುಟ್ಟಿಸಿರುವ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ನಟಿಸಿ ನಿರ್ದೇಶನ ಮಾಡಿರೋ ಭೀಮಾ ಸಿನಿಮಾ ಇಂದು ಆಗಸ್ಟ್ 9ರಂದು ರಾಜ್ಯಾದ್ಯಂತ ಅದ್ಧೂರಿಯಾಗಿ ರಿಲೀಸ್ ಆಗಿದೆ. ಬಾಕ್ಸ್ ಆಫೀಸ್ ಕೂಡ ಛಿದ್ರ ಛಿದ್ರ ಆಗ್ತಾ ಇದೆ. ಥಿಯೇಟರ್ಗಳಲ್ಲಿ ಕ್ರೌಡ್ ಔಟ್ ಆಫ್ ಕಂಟ್ರೋಲ್ ಆಗಿದೆ. ಜನಗಳನ್ನ ಥಿಯೇಟರ್ ಸಿಬ್ಬಂದಿಗಳು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಖತ್ ಕ್ರೇಜ್ ಜೊತೆಗೆ ಭೀಮಾ ಹೊಸ ದಾಖಲೆ ಬರೆಯುತ್ತಿದ್ದಾನೆ. ಸುಮಾರು 400ಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ ಭೀಮಾ ಚಿತ್ರ ಬಿಡುಗಡೆಯಾಗಿದ್ದು, ಈಗಾಗಲೇ ರಾಜ್ಯಾದ್ಯಂತ ಬಹುತೇಕ ಥಿಯೇಟರ್ಗಳು ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿವೆ. ಇನ್ನು mid night show, fan show ಯಾವುದೂ ಇಲ್ಲದೆ ಏಕಕಾಲದಲ್ಲಿ ಭೀಮಾ ಸಿನಿಮಾ ಎಲ್ಲೆಡೆ ಪ್ರದರ್ಶನ ನಡೆಸಲಾಗಿದೆ. ರೌಡಿಸಂ, ಹೊಡೆದಾಟ ಬಡಿದಾಟಗಳ ಜೊತೆಗೆ ಈ ಬಾರಿ ಸಾಮಾಜಿಕ ಸಂದೇಶ ಮತ್ತು ಯುವ ಪೀಳಿಗೆಯನ್ನೇ ಗಮನದಲ್ಲಿಟ್ಟುಕೊಂಡು ಕಥೆ ಮಾಡಿದ್ದಾರೆ ದುನಿಯಾ ವಿಜಯ್. ಇದು ಯುವ ಜನಾಂಗದ ಹಿನ್ನೆಲೆಯಲ್ಲಿ ಮಾಡಿದ ಸಿನಿಮಾ ಎಂದು ಈ ಹಿಂದೆ ದುನಿಯಾ ವಿಜಯ್ ಹೇಳಿಕೊಂಡಿದ್ರು. ಟ್ರೇಲರ್ನಲ್ಲಿಯೂ ಈ ವಿಚಾರವೇ ಹೈಲೈಟ್ ಆಗಿತ್ತು. ಡ್ರಗ್ ವ್ಯಸನವನ್ನೇ ಪ್ರಧಾನ ಕಥೆಯನ್ನಾಗಿ ಮಾಡಿಕೊಂಡು ರೌಡಿಸಂ ಮೂಲಕ ರಕ್ತ ದೋಕುಳಿ ಹರಿಸುವ ಕೆಲಸವು ಈ ಚಿತ್ರದಲ್ಲಿ ಕಾಣಿಸುತ್ತದೆ. ಎಂದಿನಂತೆ ನಟ ದುನಿಯಾ ವಿಜಯ್ ಆಕ್ಷನ್ ಮೂಲಕವೇ ಭೀಮಾ ಚಿತ್ರದಲ್ಲಿ ಅಬ್ಬರಿಸಿದ್ದಾರೆ. ಡ್ರಗ್ಸ್ ಮಾತ್ರವಲ್ಲದೆ ವೀಲಿಂಗ್ ಕ್ರೇಜ್ ಬಗ್ಗೆಯೂ ಸಿನಿಮಾ ಮಾತನಾಡುತ್ತದೆ. ದುನಿಯಾ ವಿಜಯ್ ಆಕ್ಟಿಂಗಿಗೆ ಪ್ರೇಕ್ಷಕರು ಫಿದಾ ಆಗಿದ್ದು, ರಾ ಆಕ್ಷನ್ ಜೊತೆಗೆ ಬ್ಯೂಟಿಫುಲ್ ಲವ್ ಸ್ಟೋರಿ ಇರುವ ಈ ಚಿತ್ರದಲ್ಲಿ ಯುವ ನಟಿ ಅಶ್ವಿನಿ ನಾಯಕಿಯಾಗಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಭೀಮಾದಲ್ಲಿ ವಿಲನ್ ಡ್ರ್ಯಾಗನ್ ಮಂಜು ಜೊತೆಗೆ ಹತ್ತಾರು ಹೊಸ ಪ್ರತಿಭೆಗಳನ್ನು ದುನಿಯಾ ವಿಜಯ್ ಅವರು ತೆರೆ ಮೇಲೆ ತಂದಿದ್ದಾರೆ.
ಕೃಷ್ಣ ಸಾರ್ಥಕ್, ಜಗದೀಶ್ ಜಂಟಿಯಾಗಿ ನಿರ್ಮಿಸಿರೋ ಭೀಮಾ ಸಿನಿಮಾ ತನ್ನ ಕಲರ್ಫುಲ್ ಸಾಂಗ್ ಮೂಲಕವೇ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ಈಗಾಗಲೇ Bad Boys, I Love You ಕಣೆ, 100 ರೂಪಾಯಿ mix, Don't Worry Baby Chinnamma, Boom Boom Bengaluru, ಆಡಿ ಬಾ ಮಗನೇ ಈ ಎಲ್ಲಾ ಹಾಡುಗಳು ಸೆನ್ಸೇಷನ್ ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಟ್ರೆಂಡ್ ಸೃಷ್ಟಿಸಿವೆ. ಭೀಮನ ಫಸ್ಟ್ ಎಂಟ್ರಿ ನೋಡಿ ಥಿಯೇಟರ್ ಒಳಗೆ ಫ್ಯಾನ್ಸ್ ಹುಚ್ಚೆದ್ದು ಕುಣಿದಿದ್ದಾರೆ. ಸಲಗ ನಂತರ ಮತ್ತೆ ಡೈರೆಕ್ಷನ್ ಕ್ಯಾಪ್ ತಟ್ಟಿರುವ ದುನಿಯಾ ವಿಜಯ್ ಅವರು ಭೀಮಾದಲ್ಲಿ ಮತ್ತೊಮ್ಮೆ ಸಕ್ಸಸ್ ಆಗಿದ್ದಾರೆ. ಪ್ರೇಕ್ಷಕ ವಲಯದಲ್ಲಿ ದುನಿಯಾ ವಿಜಯ್ ಅವರು ಇದೇ ತರಹದ ವಿಶೇಷ ಸಂದೇಶ ಇರುವಂತಹ ಮತ್ತಷ್ಟು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡಲಿ ಎಂಬ ಬೇಡಿಕೆಯು ಹೆಚ್ಚಾಗುತ್ತಿದೆ. ಇನ್ನು ಯಾರ್ಯಾರು ಭೀಮಾ ಸಿನಿಮಾವನ್ನ ನೋಡಿದಿರಿ ಅವರು ಕಾಮೆಂಟ್ ಮೂಲಕ ನಿಮ್ಮ ಊರು ಮತ್ತು ಯಾವ ಥಿಯೇಟರ್ನಲ್ಲಿ ನೋಡಿದಿರಾ ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಿನಿಮಾ ಇನ್ನೂ ನೋಡಿಲ್ಲ ಅವರು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ತೆರಳಿ ಭೀಮಾ ಸಿನಿಮಾ ಕುಟುಂಬ ಸಮೇತ ವೀಕ್ಷಿಸಿ ಎಂದು ತಮ್ಮಲ್ಲಿ ಕೇಳಿಕೊಳ್ತೀನಿ. ನೀವೇನಾದರೂ ಈ ವಿಡಿಯೋವನ್ನು ಯೂಟ್ಯೂಬಲ್ಲಿ ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ವೀಕ್ಷಿಸ್ತಾ ಇದ್ರೆ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೊಮ್ಮೆ ವಿಶೇಷ ವಿಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.